ಅಪ್ಪ ವ್ಯಾಲ್ಯೂ ನನಗೆ ಗೊತ್ತಾಗ್ತೈತೆ. ಡಿಫ್ರೆನ್ಸ್ ತೊಗೊಂಬಂದಿರೋದು ನನ್ನ ಹಸ್ಬೆಂಡೇ. ಆದರೆ ಇವಾಗ ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಆ, ಈ ರಿಂಗ್ ಆಗಲಿ ಚಾನ್ಸ್ ಬಂದರೆ ತಾನೆ ಅಲ್ಲಿ ಕ್ರೈನ. ನನ್ನ ಮದರ್ ಇನ್ ಲಾ ಫುಡ್ ಅಜ್ಜ ಬಂದು ನನ್ನ ಮಾವ ಥರ ಅಲ್ಲ. ಇವಾಗೂ ನೆನ್ಸ್ಕೊಂಡ್ರೆ ತುಂಬ ನೋವಾಗುತ್ತೆ. ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. ಇದುವರೆಗೂ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನನ್ನ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನಿಮ್ಮ ಒಂದು ವ್ಯೂಯಿಂದ, ನಿಮ್ಮದು ಒಂದು ಲೈಕಿಂದ ನನ್ನ ಲೈಫಲ್ಲಿ ತುಂಬ ಬಿಗ್ ಡಿಫ್ರೆನ್ಸ್ ಮಾಡುತ್ತೆ. It was my dream actually, and you guys are supporting for that dream. Thank you so much. ಈ Vlog ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಒಂದು ಹೇಳ್ಬಿಡ್ತೀನಿ. ಸೊ ಅಪ್ಕಮಿಂಗ್ ವೀಕಿಂದ ನಾನು ಮ್ಯಾನಿಫೆಸ್ಟೇಷನ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಸೊ ಯಾರಿಗೆಲ್ಲ ಮ್ಯಾನಿಫೆಸ್ಟ್ ಮಾಡಬೇಕಂತ ಇಷ್ಟ ಇದೆ ಮತ್ತು ನಿಮ್ಮ ಡ್ರೀಮ್ಸ್ನ ಅಚೀವ್ ಮಾಡಬೇಕಂತ ಇಂಟ್ರೆಸ್ಟ್ ಇದೆ, ನನ್ನ ಇನ್ಸ್ಟಾಗ್ರಾಮಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಇಲ್ಲ ಐತೆ ಹೆಸರು. ಸೊ ಆ ಅಕೌಂಟಲ್ಲಿ ನಾನು ಪ್ರತಿಯೊಂದು ಅಪ್ಡೇಟು ಅಪ್ಕಮಿಂಗ್ ವೀಕ್ಸಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮಗೆ ಇನ್ ಕೇಸ್ ಇಂಟ್ರೆಸ್ಟ್ ಇದ್ದರೆ ನೀವು ಆ ಕ್ಲಾಸ್ನ ಜಾಯಿನ್ ಆಗ್ಬೋದು. ಆ ಕ್ಲಾಸ್ ಬಂದು ಸೆವೆನ್ ಡೇಸ್ ಇರುತ್ತೆ. ಮ್ಯಾನಿಫೆಸ್ಟ್ ಮಾಡೋ ಟೆಕ್ನಿಕ್ಸು ನಾನು ಹೇಳ್ಕೊಡ್ತಾ ಇರ್ತೀನಿ, ಮತ್ತು ಫ್ಯೂ ಕೋಡ್ಸ್ ಆಗಲಿ, ಫ್ಯೂ ಏಂಜಲ್ ನಂಬರ್ಸ್, ಮತ್ತು ಪ್ರತಿಯೊಂದೂ ನಿಮ್ಮ ಡ್ರೀಮ್ಸ್ನ ಹಿಂಗೆ ಅಚೀವ್ ಮಾಡೋದು. ನಾನು ಇವಾಗ ನಂದು ಯೂಟ್ಯೂಬ್ ಆಗಲಿ, ನನ್ನ ಇನ್ಸ್ಟಾಗ್ರಾಮ್ ಆಗಲಿ, ನನ್ನ ಹಸ್ಬೆಂಡ್ ಆಗಲಿ, ನನ್ನ ಕೆರಿಯರ್ ಆಗಲಿ, ನನ್ನ ಲೈಫ್ ಸ್ಟೈಲ್ ಆಗಲಿ, ಪ್ರತಿಯೊಂದೂ ನಾನು ಮ್ಯಾನಿಫೆಸ್ಟ್ ಮಾಡಿಕೊಂಡೇ ಬಾಳ್ತಾ ಇರೋದು ಗೈಸ್. ಈ ರಿಂಗ್ ಆಗಲಿ, ಮತ್ತು ಏನನ್ಬೋದು, ಆ ಈ ರಿಂಗ್ ಆಗಲಿ, ಪ್ರತಿಯೊಂದೂ ನಾನು ಮ್ಯಾನಿಫೆಸ್ಟ್ ಮಾಡಿನೇ ತಗೊಂಡಿರೋದು. ಸೊ ನಿಮಗೂ ನಂತರ ನಂತರ ಅಲ್ಲ, ನೀವು ನನಗಿಂತ ಬೆಟರ್ ಆಗ್ಬೋದು. ಸೊ ಆ ಥರ ಆಗ್ಬೇಕಂತ ಇಷ್ಟ ಇದ್ದರೆ ಪ್ಲೀಸ್ ನಾನು ಅಪ್ಕಮಿಂಗ್ ವೀಕ್ಸಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಡಿ ಎಮ್ ಮಾಡ್ಬೋದು ಇನ್ಸ್ಟಾಗ್ರಾಮಲ್ಲಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಸೊ ಒಬ್ಬರು ಒಬ್ಬರು ಅಲ್ಲ, ತುಂಬ ಜನನೇ ಗೈಸ್ ಗೈಸ್ ಅಂತ ಯೂಸ್ ಮಾಡಬೇಡಿ ವ್ಲಾಗ್ಸಲ್ಲಿ, ಕೇಳೋಕ್ಕೆ ಒಂಥರ ಚೆನ್ನಾಗಿಲ್ಲ ಅಂತ ಹೇಳ್ ಹೇಳಿದ್ದೀರಾ. ಆ್ಯಕ್ಚುಲಿ ಆನೆಸ್ಟಾಗಿ ಹೇಳ್ಬೇಕಂದ್ರೆ ನನಗೆ ಗೈಸ್ ಬಿಟ್ಟು ಬೇರೆ ಏನಂತ ಕರೀಲಿ? ಇವಾಗ ನಾನು Vlog ಮಾಡ್ತಾ ಇರೋದೇ ನಿಮಗೋಸ್ಕರ. ಸೊ ನಿಮ್ಮನ್ನ ಪ್ರತಿಯೊಬ್ರು ನೋಡ್ತಾ ಇರಾಗ ಗೈಸ್ ನೋಡಿ ನನಗೆ ಆ ಫ್ಲೋದಲ್ಲಿ ಬಂದ್ಬಿಡತ್ತೆ. ಸೊ ಗೈಸ್ ಅಂತ ಹೇಳೋ ಬದಲು ಮತ್ತೆ ಇನ್ನೇನು ಹೇಳಿ ಗೈಸ್? ಸಾರಿ, ಇವಾಗೂ ಗೈಸ್ ಅಂತಾನೆ ಹೇಳ್ತಾ ಇದ್ದೀನಿ. ಏನು ಹೇಳ್ಬೇಕಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅಟ್ಲೀಸ್ಟ್ ಆ ವರ್ಡವರು ಯೂಸ್ ಮಾಡಿ ನಾನು Vlog ಮಾಡ್ತೀನಿ. ಇಲ್ಲಾಂದ್ರೆ ಬೋ ನನಗೆ ನಾನು ಯಾರತ್ತಾರು ಮಾತಾಡ್ತಾ ಇದ್ದೀನಿ ಅಂತ ಫೀಲ್ ಆಗುತ್ತೆ Vlog ಮಾಡಾಗ. ನೀವು ಅದನ್ನು ಯೂಸ್ ಮಾಡಬೇಡಿ ಅಂದರೆ ನಾನು ನಾನೇ ಮಾತಾಡ್ಕೊಂಡು ನಾನೇ Vlog ತಗೊಳ್ಳ.
ನನಗೆ ಏನು ಯೂಸ್ ಮಾಡ್ಬೇಕಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ರೀಸೆಂಟಾಗಿ ನಾನು ಇನ್ಸ್ಟಾಗ್ರಾಮಲ್ಲಿ ನನ್ನ ಪರ್ಸ್ನಲ್ ಅಕೌಂಟಲ್ಲಿ ಆಸ್ಕ್ ಮೀ ಎನಿ ಕ್ವೆಶನ್, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳಿದೆ. ಸೊ ಅದಕ್ಕೆ ನಾನು ಇವತ್ತು ಆ ಕ್ವೆಶನ್ಸ್ಗೆ ರಿಪ್ಲೈ ಮಾಡ್ತಾ ಇದ್ದೀನಿ. ಸೊ ನಾನು ರಿಪ್ಲೈ ಮಾಡೋಕ್ಕೆ ಮುಂಚೆ ನಾನು ಒಂದು ಹೇಳ್ಬಿಡ್ತೀನಿ. ನಾನು ರೀಸೆಂಟ್ ಶಾರ್ಟ್ಸಲ್ಲಾಗಲಿ, ಯೂಟ್ಯೂಬ್ ಶಾರ್ಟ್ಸ್ ಮತ್ತು ರೀಲ್ಸಲ್ಲಿ ಪ್ರತಿಯೊಂದು ಲೈಕ್ ಸ್ವಲ್ಪ ಸ್ವಲ್ಪ ನಾನು comments ಓದ್ತಾ ಇರ್ತೀನಿ. ನಾನು ರಿಪ್ಲೈ ಮಾಡಿಲ್ಲ ಅಂದ್ರೂ ನಾನು ಪ್ರತಿಯೊಂದು comments ಓದ್ತೀನಿ. ಸೊ ಒಂದು ಲೈಕ್ ಫ್ಯೂ ಪೀಪಲ್ಲು ನ ಬಾಡಿ ಪಾರ್ಟ್ಸ್ ಬಗ್ಗೆ ಕಮೆಂಟ್ ಮಾಡ್ತಾರೆ, ಮತ್ತು ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ, ಮತ್ತು ಏನೇನೋ ಒಂಥರ Bad comments. ನೋಡಿ ಗೈಸ್, ನಾನು ನಾನು ನಿಮಗೆ ಹೇಳ್ತಾ ಇಲ್ಲ, ಯಾರ್ಯಾರು ಬ್ಯಾಡ್ ಕಮೆಂಟ್ ಮಾಡ್ತಾ ಇದ್ದಾರೋ ಅವ್ರಿಗೆ ನಾನು ಹೇಳ್ತಾ ಇರೋದು, ಲೈಫ್ ಇರೋದು ಚಿಕ್ಕದು, ಲೈಫ್ is short, ಸರಿನಾ? ಸೊ ನಾವು ಯಾವಾಗ ಸಾಯ್ತೀವಂತ ಗೊತ್ತಿಲ್ಲ. ಸೊ ಅಟ್ಲೀಸ್ಟ್ ನಾವು ಇರೋವರೆಗೂ ಒಬ್ರಿಗೆ ಪ್ರೀತಿ ಕೊಟ್ಟು ಸಾಯೋಣ. ನನಗೇನೆ ಇಷ್ಟೊಂದು ಜನ ಬ್ಯಾಡ್ ಕಮೆಂಟ್ ಮಾಡ್ತಾರೆ, ಆದರೆ ಟ್ರಸ್ಟ್ ಮೀ ಗೈಸ್, ನಾನು ಒಂದು ಬ್ಯಾಡ್ ಕಮೆಂಟ್ಗೂ ನಾನು ಚಿಂತೆನೇ ಮಾಡಲ್ಲ, ಓಕೆನಾ? ನಾನು ಕೇರೆ ಮಾಡಲ್ಲ. ನೀವು ಎಷ್ಟು ಬೇಕಾದ್ರೂ ಕಮೆಂಟ್ ಮಾಡಿ, ನನಗೆ ಕೇರೆ ಮಾಡಲ್ಲ. ಆದರೆ ನಂತರನೇ ಇಲ್ಲ ಹೆಣ್ಮಕ್ಳು ಅಲ್ಲ, ನಾನು ನಾನು ಸ್ಟ್ರಾಂಗ್ ಆಗಿದ್ದೀನಿ. ಆದರೆ ಇಲ್ಲ ಹೆಣ್ಮಕ್ಳು ಹಂಗೆ ಸ್ಟ್ರಾಂಗ್ ಆಗಿದ್ದಾರೆ ಅಂತ ತಿಳ್ಕೊಬೇಡಿ. ಯಾಕಂದರೆ ಒಬ್ಬೊಬ್ಬರು ಸೀರಿಯಸ್ ಆಗಿ ತೊಗೊಂಡು ಸೂಸೈಡ್ ಎಲ್ಲ ಮಾಡ್ಕೊಳಕ್ ಹೋಗ್ತಾರೆ. So think before you do. So ಇವಾಗ ಕ್ವೆಶನ್ಸ್ಗೆ ರಿಪ್ಲೈ ಮಾಡೋಣ ಬನ್ನಿ. ಸೊ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, I mean questions ಕೇಳಿದ್ದೀರಾ. ಫಸ್ಟ್ ಕ್ವೆಶನ್ ಬಂದು, are you working now? ಇಲ್ಲ, ನಾನು ವರ್ಕ್ ಮಾಡ್ತಾ ಇಲ್ಲ. ಸೆಕೆಂಡ್ ಕ್ವೆಶನ್, ಒಂದು ಸಲ ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ಆಸೆ ಅಕ್ಕ, ಪ್ಲೀಸ್ ಬನ್ನಿ. Of course, little princess Vishu ಅವ್ರು ಕೇಳಿದ್ದೀರಾ. ಡೆಫಿನೆಟ್ಲಿ ಡಿಯರ್, ಮೀಟ್ ಮಾಡೇ ಮಾಡೋಣ. ಲೈಕ್ ಒಬ್ಬೊಬ್ರು ಇರ್ತಾರಲ್ಲ, ನಾನು ಎಲ್ಲ ವ್ಲಾಗ್ಸ್ ನೋಡ್ತಾರೆ, ನಾನು ಇಂದ ನಾನು ಎಲ್ಲ ಶಾರ್ಟ್ಸ್ ನೋಡ್ತಾರೆ, ಅಂಥವ್ರನ್ನ ನಾನು ಮೀಟ್ ಮಾಡಬೇಕಂತ ತುಂಬ ಆಸೆ ಪರ್ಸ್ನಲಿ ಆಗಿ. ಒಂದಿನ ಮಾಡೇ ಮಾಡೋಣ. ಥರ್ಡ್ ಕ್ವೆಶನ್ ಬಂದು, what are your goals about you and your family? ನನಗೆ ಗೋಲ್ ಐತೆ, ಆದರೆ ಇವಾಗ ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಒನ್ಸ್ ನನ್ನ ಗೋಲ್ನ ಅಚೀವ್ ಮಾಡಿದ್ಮೇಲೆ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ಎಲ್ಲನೂ ರಿವೀಲ್ ಮಾಡಿಬಿಟ್ರೆ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಎಲ್ಲಾದರೂ, ನಾನು ಪರ್ಸ್ನಲಿ ನಮ್ಮ ಅಪ್ಪ ಅಮ್ಮಗೂ ನನ್ನ ಗೋಲ್ಸ್ ನನ್ನ ಗೋಲ್ಸ್ ಬಗ್ಗೆ ಹೇಳಲ್ಲ. ಒನ್ಸ್ ಅದು ಅಚೀವ್ ಮಾಡಿದ್ಮೇಲೆ ನಾನು ಆ ಗೋಲ್ನ ಹೇಳೋದು, ನಾನು ಈ ಥರ ಗೋಲ್ ಇಟ್ಕೊಂಡಿದ್ದೆ, ನಾನು ಮಾಡಿದೆ ಅಂತ. What about your goals about you and your family? ನನ್ನ ನನ್ನ Family ಗೋಲ್ ಬಂದು ನನ್ನ ನಮ್ಮ ಅತ್ತೆ, ನಮ್ಮಮ್ಮನ, ನನ್ನ ಅಚ್ಚನ, ಅದೇ ನಮ್ಮ ಮಾವ, ಇವ್ರು ಮೂರು ಜನನೂ ನಾನು ಎಲ್ಲ ದೇಶನೇ ಸುತ್ತಾಡಿಸ್ಬೇಕು ಅಂತ ನನಗೆ ತುಂಬ ಇಷ್ಟ. ಯಾಕಂದರೆ ಇವ್ರು ಈ ಮೂರು ಜನನೂ ಎಲ್ ಎಲ್ಲೂ ಈ ಮನಾಲಿ ಬಿಟ್ಟರೆ ಫಸ್ಟ್ ಟೈಮ್ ಅವ್ರ ಫ್ಲೈಟು, ಮತ್ತು ಮನಾಲಿ ಈ ಕೇರಳ ಮತ್ತು ಬೆಂಗಳೂರು ಬಿಟ್ಟು ಹೋಗಿರೋದಂದರೆ ಒಂದೇ ಪ್ಲೇಸು. ಸೊ ಇನ್ನೂ ಜಾಸ್ತಿ ಪ್ಲೇಸಸ್ ಕರ್ಕೊಂಡು ಹೋಗ್ಬೇಕಂತ ನನ್ನ ಆಸೆ. ಅವ್ರು ಅವ್ರು ಸಾಯಕ್ಕೆ ಮುಂಚೆ, ನಾನು ಇದು ಹೇಳ್ಬಾರ್ದು ಸಾಯಬಾರ್ದು ಅಂತ, ಅವ್ರು ನೂರು ವರ್ಷ ಬದುಕಿರಲಿ, ಆದರೆ ಒಂದಿನ ಒಂದು ಪರ್ಸನ್ ಹುಟ್ಟಿದ್ರೆ ಸಾಯಲೇಬೇಕು. ಸೊ ಅವ್ರು ಸಾಯಕ್ಕೆ ಮುಂಚೆ ದೇಶನ ಸುತ್ತಾಡಿಸ್ಬಿಟ್ಟು ಅವ್ರ ಏನೇನು ಬೇಕೋ ಅವ್ರ ಗೋ I mean ಅವ್ರ ಆಸೆಗಳನ್ನ ತೀರಿಸ್ಬಿಟ್ಟು. ಇವಾಗ ನಮ್ಮ ಅಮ್ಮಕುಟ್ಟಿಗೆ ಜೀನ್ಸ್ ಹಾಕೊಬೇಕು ಅಂತ ಆಸೆ ಇತ್ತು. ಆದರೆ ಕೇರಳದಲ್ಲಿ ಹಾಕೊಳಕ್ ಬ ಹಾಕೊಳಕ್ಕಾಗಲ್ಲ, ಯಾಕಂದರೆ ಅವ್ರ ಫ್ಯಾಮಿಲೀಸ್ ಇರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ಪ್ರತಿಯೊಬ್ಬರು ಟಾಕ್ಸಿಕ್ ರಿಲೇಟಿವ್ಸ್ ಅಂತ ಹೇಳ್ತಾರಲ್ಲ, ಟಾಕ್ಸಿಕ್ ಅಂತ, ಲೈಕ್ ಏನಕ್ಕೆ ಈ ವಯಸ್ಸಲ್ಲಿ ಇದ್ಬೇಕಾ ಅಂತೆಲ್ಲ ಮಾತಾಡ್ಕೊತಾರೆ. ಸೊ ಅಂಥವ್ರ ಮುಂದೆ ಎಲ್ಲ ಜೀನ್ಸ್ ಎಲ್ಲ ಹಾಕೊಂಡು ಹೋದ್ರೆ ವ್ಯಾಲ್ಯೂ ಇರಲ್ಲ. ಅದಕ್ಕೆ ಏನು ಮಾಡಿದೆ ನಾನು, ನಮ್ಮಮ್ಮನ ನಮ್ಮ ಅತ್ತೆನ ಮನಾಲಿದಲ್ಲಿ ಹಾಕ್ಸಿದೆ. ಯಾಕಂದ್ರೆ ಆಗ ಅವರು ಜೀನ್ಸ್ ಹಾಕೊಂಡ್ರು, ಯಾಕಂದ್ರೆ ಅಲ್ಲಿ ಯಾರೂ ಇಲ್ಲ, she's a free bird, ಯಾವ ಫ್ಯಾಮಿಲಿನೂ ಇಲ್ಲ, ಯಾವ ರಿಲೇಟಿವ್ಸು ಇಲ್ಲ, ಯಾವ ಫ್ರೆಂಡ್ಸು ಇಲ್ಲ. So they can be in their own world. ಅದಕ್ಕೆ ನಾನು ಅಲ್ಲಿ ಹಾಕ್ಸಿದೆ ಜೀನ್ಸ್ನ. ಸೊ ಆ ಥರ ಸ್ಮಾಲ್ ಸ್ಮಾಲ್ ಆಸೆಗಳನ್ನ ನಂಗೆ ತೀರ್ಸ್ಬೇಕಂತ ಇಷ್ಟ ಗೈಸ್. ಫೋರ್ತ್ ಕ್ವೆಶನ್ ಬಂದು, if the one reason you cannot share in your life with anyone, what is that? Tell us. What is this question? Yeah ಯಾರು ಕೇಳಿರೋದು? ಸವಿತಾ ಮಧು. <laughs> ಒನ್ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗಲ್ಲ ಅಂದ್ರೆ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂತೀನಾ? What question is that? So next question ಬಂದು Niharika Gowda, what's your total YouTube and job salary? ಸದ್ಯಕ್ಕೆ ಜಾಬ್ ನಾನು ಸ್ಟಾಪ್ ಮಾಡಿದ್ದೀನಿ, ಆದರೆ ಮುಂಚೆ ಜಾಬ್ ಮತ್ತೆ ಆ ಸ್ಯಾಲರಿಯಿಂದ ನಾನು without E M I A C ತೊಗೊಬೋದು, ವಾಷಿಂಗ್ ಮೆಷಿನ್ ತೊಗೊಬೋದು, ಮತ್ತೆ ಇನ್ನೇನು ತೊಗೊಬೋದು, ಹಾಂ ಒಂದು ತಿಂಗಳಷ್ಟು ರೇಷನ್ ತೊಗೊಬೋದು ಗೈಸ್. ಅದು ಆ ಅಮೌಂಟ್ ಇತ್ತು. ಯೂಟ್ಯೂಬಲ್ಲಿ ಒಂದು ಗೈಡ್ಲೈನ್ ಐತೆ, ನಿಮ್ಮ ಇನ್ಕಮ್ನ ಯಾರ ಹತ್ರನೂ ಶೇರ್ ಮಾಡಬಾರ್ದು ಶೇರ್ ಮಾಡಬಾರ್ದು ಅಂತ. ನಾನು ಈ ರೀಲ್ಸ್ ಎಲ್ಲ ನೋಡಿದ್ದೀನಿ, ಒಬ್ರಿಗೆ ಇನ್ಕಮ್ ಇಷ್ಟು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಎಲ್ಲ ಮಾಡಿ ತೋರಿಸ್ತಾರೆ. ಸೊ ನೀವು ಆ ಥರ ಕ್ಯಾಲ್ಕುಲೇಟ್ ಮಾಡಿ ನೋಡ್ಬೋದು, ಒಬ್ಬೊಬ್ರಿಗೆ ಎಷ್ಟು ಅಂದಾಜು ಒಂದು ತಿಂಗಳಿಗೆ ಯೂಟ್ಯೂಬ್ ಸ್ಯಾಲರಿ ಎಷ್ಟು ಬರುತ್ತೆ ಅಂತ. ಆದರೆ ನನ್ನ ಆಫೀಸ್ ಸ್ಯಾಲರಿ ನಾನು ಹೇಳಲ್ಲ, because who is working ನಿಮಗೆ ಗೊತ್ತು, every salary is a confidential, confidential ಆಗಿ ಇಟ್ಕೊಬೇಕು, ಯಾವುದೇ ರಿವೀಲ್ ಯಾರಿಗೂ ರಿವೀಲ್ ಮಾಡಬಾರ್ದು ಅಂತ. ಸೊ ನೆಕ್ಸ್ಟ್ ಕ್ವೆಶನ್ ಬಂದು your education. I am have completed B Com, ಮತ್ತು ಇವಾಗ M B A A C C A ಏನು ಮುಗಿತಾ ಬಂತು. A C C A complete ಆಯಿತು, ಫೋರ್ ಪೇಪರ್ಸ್ನ ಕ್ಲಿಯರ್ ಮಾಡಿದ್ದೀನಿ. ಎಮ್ ಬಿ ಎ ಬಂದು ಇವಾಗ ಮಾರ್ಚಲ್ಲಿ ಎಕ್ಸಾಮ್ ಬರೆದ್ಬಿಟ್ರೆ ಇನ್ನು ಅದನ್ನು ಮುಗಿಸ್ಬಿಡ್ತೀನಪ್ಪ. ತುಂಬ ಜನ ಕೇಳಿದ್ದೀರಾ ಎ ಸಿ ಸಿ ಎ ಬಗ್ಗೆ. ಸಿನ್ಸ್ ನನ್ನ ಹತ್ರ B Com degree basic degree ಇದೆ ನನ್ನ ಹತ್ರ, ಅದಕ್ಕೆ ನನಗೆ ಟೆನ್ ಪೇಪರ್ ಎಕ್ಸಾಮ್ಷನ್ ಆಗಿ ಫೋರ್ ಪೇಪರ್ಸೇ ನಾನು ಬರಿಬೇಕಾಗಿರೋದು. ಸೊ ಅದಕ್ಕೆ ನಾನು ಇವಾಗ ಫೋರ್ ಪೇಪರ್ಸ್ ಬರೆದು ಕಂಪ್ಲೀಟ್ ಮಾಡಿದ್ದೀನಿ. ಇನ್ನು ಇವಾಗ ಎಮ್ ಬಿ ಎ ಐತೆ, ಇನ್ನು ಇವಾಗ ಒಂದು ತಿಂಗಳು ಅದನ್ನ ಬರೆದು ಮುಗಿಸ್ಬಿಟ್ರೆ ಯಪ್ಪ ಗೋವಿಂದ ಗೋವಿಂದ, ಸಾಕಾಯಿತು ನನಗೆ. ಒಬ್ಬರು ಕೇಳಿದ್ದಾರೆ, why did not act in films? Chance ಬಂದರೆ ತಾನೆ. ಹ್ಞೂ ಚಾನ್ಸ್ ನೀವು ಬೇಡ್ಕೊಳ್ಳಿ, ನನಗೆ ಒಂದು ಚಾನ್ಸ್ ಸಿಗಬೇಕು ಮೂವಿದಲ್ಲಿ ಆ್ಯಕ್ಟ್ ಮಾಡೋಕ್ಕೆ. ನಿಜವಾಗ್ಲೂ ಚಾನ್ಸ್ ಬಂದರೆ ನಾನು ಒಳ್ಳೆ ಕ್ಯಾರೆಕ್ಟರ್, ಸುಮ್ಮನೆ ಎಲ್ಲ ಬಂದರೆ ನಾನೇನು ಆ್ಯಕ್ಟ್ ಮಾಡಿಬಿಡಲ್ಲ ಗೈಸ್. ಅಯ್ಯೋ ತಿರ್ಗಾ ಗೈಸ್ ಅಂತ ಇದ್ದೀನಿ, it's okay. So ನನ್ನ ಕ್ಯಾರೆಕ್ಟರ್ ರೋಲ್ ಆ ಫಿಲಮಲ್ಲಿ ತುಂಬ ಚೆನ್ನಾಗಿದ್ದರೆ ಡೆಫಿನೆಟ್ಲಿ ನಾನು ಮೂವಿ ಆ್ಯಕ್ಟ್ ಮಾಡ್ತೀನಿ. ನಿಮ್ಮ ಏಜ್? ಹೆಣ್ಮಕ್ಳು ಏಜು ಮತ್ತು ಸ್ಯಾಲರಿ ಕೇಳಬಾರ್ದಂತೆ. ಸಾರಿ, <laughs> ಹೆಣ್ಮಕ್ಳದು ಏಜ್ ಕೇಳಬಾರ್ದು, ಹುಡುಗರ್ದು ಸ್ಯಾಲರಿ ಕೇಳಬಾರ್ದಂತೆ. ಸೊ ನಾನು ಹೇಳಲ್ಲ, ಗೆಸ್ ಮಾಡಿ, ನಿಮಗೆ ಗೊತ್ತಿರ್ಬೋದು. It's very easy. ನನ್ನ ನೋಡಿದ್ರೆ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ಸೊ ನನ್ನ ಏಜ್ ನೀವೇ ಹೇಳ್ಬೋದು. ಸೊ ನೆಕ್ಸ್ಟ್ ಕ್ವೆಶನ್ ಕೇಳಿದ್ದೀರಾ, how is your life after marriage? My life after marriage is very beautiful than before marriage. Before marriage ಬಂದು I was not really very happy, ತುಂಬ ಖುಷಿಯಾಗಿದ್ದಿಲ್ಲ ನಾನು. ಮದುವೆ ಆದಮೇಲೆ I am very happy with this family, with my husband, by God grace, touch wood. Next question, arrange or love marriage? Since ನಾನು Love ಮಾಡಿದ್ದೀನಿ, I choose love marriage only. Next question, ಅಕ್ಕ ನಿಮಗೆ ಕೇರಳ ಅಲ್ಲಿ ಯಾವ ಫುಡ್ ಇಷ್ಟ ಆಗುತ್ತೆ? ನನ್ನ ಮದರ್ ಇನ್ ಲಾ ಫುಡ್ಡೇ ನನಗೆ ತುಂಬ ಇಷ್ಟ. ನಾನು ತುಂಬ ಲೈಕ್ ರೆಸ್ಟೋರೆಂಟ್ಸ್ಗೆ ಹೋಗಿ ಟ್ರೈ ಮಾಡಿದ್ದೀನಿ, ಆದರೆ ಅದಕ್ಕಿಂತ ನಮ್ಮ ಅಮ್ಮುಕುಟಿ ಫಿಶ್ ಕರಿ, ಫಿಶ್ ಕರಿ ಯಾವುದೇ ಇರಲಿ, ಹೇಡಿಕಾಯಿ ಆಗಲಿ, ಪ್ರಾನ್ಸ್ ಇರಲಿ, ಮತ್ತಿ ಇರಲಿ, ಬಾಂಗ್ಡ ಇರಲಿ, ಮತ್ತು ನೆಯ್ಮೀನ್, ಆ ಫಿಶ್ ಕರಿ ಎಲ್ಲ ಅಯ್ಯೋ ಇವಾಗಲೇ ಬಾಯಲ್ಲಿ ನೀರು ಬರ್ತಿದೆ. ಆ ಫಿಶ್ ಕರಿ ಎಲ್ಲ ನಂಗೆ ತುಂಬ ಇಷ್ಟ. ಅದ್ರ ಜೊತೆ ಈ ನೀರು ದೋಸೆ, ನೀರು ದೋಸೆ ಮಲಯಾಳಮಲ್ಲಿ ದೋಸೆ ಅಂತಾರೆ, ಅದಕ್ಕೆ ನಂಗೆ ದೋಸೆ ಬರ್ತಿದೆ ಗೈಸ್. ನೀರು ದೋಸೆ ಆಗಲಿ ಮತ್ತು ಪುಟ್ಟು, ಅದು ನನಗೆ ತುಂಬ ಇಷ್ಟ. ಸೊ ನೆಕ್ಸ್ಟ್ ಕ್ವೆಶನ್ ಬಂದು ಲೈಫ್ ಲೈನ್ ಡೈಮಂಡ್ ಅವ್ರು ಕೇಳಿರೋದು, what is more precious thing? ನನಗೆ ನನ್ನ ಪ್ರೆಷಿಯಸ್ ಥಿಂಗ್ ಬಂದು ನನ್ನ ಹಸ್ಬೆಂಡ್. ಯಾಕಂದರೆ ನನ್ನ ಲೈಫ್ ಸ್ಟೈಲೇ ಪ್ರತಿಯೊಂದು ಚೇಂಜ್ ಮಾಡಿದ್ದು ನನ್ನ ಹಸ್ಬೆಂಡೇ. ಮತ್ತು ನನ್ನ ಮುಂಚೆ ಇದ್ದಿದ್ದು ಕೀರ್ತನ, ಇವಾಗಿರೋ ಕೀರ್ತನ ಬಂದು ತುಂಬ ಡಿಫ್ರೆನ್ಸ್ ಐತೆ. ಅದು ಒಳ್ಳೆ ಡಿಫ್ರೆನ್ಸೇ, ಮುಂಚೆಗಿಂತ ಇವಾಗ ಒಳ್ಳೆ ಡಿಫ್ರೆನ್ಸ್ ಡಿಫ್ರೆನ್ಸ್ ತೊಗೊಂಬಂದಿರೋದು ನನ್ನ ಹಸ್ಬೆಂಡೇ. So I don't want lose him, is the only precious thing in my life. So next question ಬಂದು Kunal Mali dot twenty twenty two ಅವ್ರು ಕೇಳಿದ್ದಾರೆ, ಆಪ್ಕೋ ಹಿಂದಿ ಆತಾ ಹೈ ಕ್ಯಾ? ಡೆಫಿನೆಟ್ಲಿ ನನಗೆ ಹಿಂದಿ ಬರುತ್ತೆಪ್ಪ, ಯಾಕಂದರೆ ನಾನು ಓದಿದ್ದು ಹಿಂದಿ ಸ್ಕೂಲಲ್ಲೇ, that means Army Public School. ನನ್ನ ಫ್ರೆಂಡ್ಸ್ ಆಗಲಿ, ನನ್ನ ಟೀಚರ್ಸ್ ಆಗಲಿ, ಪ್ರತಿಯೊಬ್ಬರೂ they are from North Indian. Army Army Public School which is there in Ejipura. So ಅಲ್ಲಿ ಬಂದು ಜಾಸ್ತಿ ಈ ನಾರ್ತ್ ಇಂಡಿಯನ್ಸ್ ಫ್ರೆಂಡ್ಸೇ ನಂಗೆ ಜಾಸ್ತಿ ಇದ್ದಿದ್ದು ಆ ಸ್ಕೂಲಿಂದ. ಅದಕ್ಕೆ ನನಗೆ ಹಿಂದಿ ಬರುತ್ತೆ ಮತ್ತು ಅರ್ಥ ಆಗುತ್ತೆ, ಮಾತಾಡ್ತೀನಿ, ಬರೆಯೋಕ್ಕೂ ಬರುತ್ತೆ ಮತ್ತು ಓದೋಕ್ಕೂ ಬರುತ್ತೆ. ಯಾರು ಬಂದರು? ನನ್ನ ಹಸ್ಬೆಂಡ್ ಬಂದರು ಗೈಸ್. ಎಲ್ಲೋ ಆಚೆ ಹೋಗಿದ್ರು, ಇವಾಗ ಬಂದರು. ಸೊ ನೆಕ್ಸ್ಟ್ ಕ್ವೆಶನ್ ಬಂದು ಶ್ರೀ ಬಾಲಕುಮಾರನ್ ಎಸ್ ಪಿ ಕೆ ಅವ್ರು ಕೇಳಿದ್ದಾರೆ, what matter make you angry and break I mean heart heart symbol break ಹಾಕ್ಬಿಟ್ಟು ಹರ್ಟ್ ಅಂತ ಹಾಕ್ಬಿಟ್ಟು and who make give them. ಈ ಸೆಂಟೆನ್ಸ್ ನಂಗೆ ಅರ್ಥ ಆಗಿಲ್ಲ. So what makes me more angry is ಒಂದು ಬಂದು ನಮ್ಮಪ್ಪ ತೀರ್ಕೊಂಡಿದ್ದು. ಯಾಕಂದರೆ ಇವಾಗ ಆ ಕೀರ್ತನಕ್ಕಿಂತ ಕೀರ್ ಆ ಕೀರ್ತನ ಬಂದು ಇಲ್ಲಿದ್ಲು, ಇವಾಗ ಈ ಕೀರ್ತನ ಬಂದು ಒಂದು ಸ್ವಲ್ಪ ಗ್ರೋತ್, ಹೈ ಗ್ರೋತ್ ಆಗಿದ್ದಾಳೆ. ಅದನ್ನ ಅವರು ನೋಡಿಲ್ಲ, ಅದನ್ನ ಅದನ್ನ ಏನನ್ನೋದು ಲೈಕ್ ನನ್ನ ಗ್ರೋತ್ನ ನೋಡಿಲ್ಲ. ಕೇರಳ ಟ್ರೆಡಿಷ್ನಲ್ ಹೆಂಗಂದರೆ ತಾಲಿ ಕಟ್ಮೇಲೆ ಅಪ್ಪ ಅಮ್ಮ ಬಂದು ನನ್ನ ಕೈನ ನನ್ನ ಹಸ್ಬೆಂಡ್ ಕೈಗೆ ಕೊಡಬೇಕು. ಸೊ ಆ ಮೂಮೆಂಟಿಗೆ ಆ ಮೂಮೆಂಟಲ್ಲಿ ನಮ್ಮಪ್ಪ ಇದ್ದಿಲ್ಲ ಅಂತ ಬೇಜಾರಾಗುತ್ತೆ. ಇವಾಗೂ ನೆನೆಸ್ಕೊಂಡ್ರೆ ತುಂಬ ನೋವಾಗುತ್ತೆ. ನಾನಿವಾಗ ಕೇರಳದಲ್ಲಿದ್ದೀನಿ. ನಮ್ಮಪ್ಪಗೆ ಈ ಫಿಶ್ ಐಟಮ್ ಅಂದರೆ ತುಂಬ ಇಷ್ಟ. ಸೊ ಈ <laughs> ನಮ್ಮಪ್ಪ ಇವಾಗ ನಾನು ಮದುವೆ ಆಗಿ ಇಲ್ಲಿ ಬಂದ್ಬಿಟ್ಟಿದ್ದಿದ್ರೆ ನಮ್ಮಪ್ಪ maybe almost every three months ಆಗಲಿ ಇಲ್ಲ ಟೂ ಮಂತ್ಸ್ ಒನ್ಸ್ ಇಲ್ಲಿ ಬಂದು ನನ್ನ ನೋಡಿಕೊಂಡು ಮತ್ತು ನನ್ನ ಜೊತೆ ಎಂಜಾಯ್ ಮಾಡಿಕೊಂಡು ಈ ಮನೆಯಲ್ಲಿ ಇದ್ದು ಅವರು ಹೋಗ್ತಾಯಿದ್ರು ಬೆಂಗಳೂರಿಗೆ. ಮದುವೆಗೆ ಮುಂಚೆ ಮನೆ ಒಂದ್ಸತಿ ಹುಡುಗಿ ತಾಯಿ ಮನೆನ ಬಿಟ್ಟು ಗಂಡ ಮನೆಗೆ ಹೋಗ್ಬೇಕಂದ್ರೆ ಛತ್ರಕ್ಕೆ ಹೋಗಾಗ, ಆದರೆ ನಾನು ನನ್ನ ನನ್ನ ಸಿಚುವೇಶನ್ ಹೆಂಗಿತ್ತಂದರೆ ಬೆಂಗಳೂರಿಂದ ಕೇರಳಕ್ಕೆ ಬರಬೇಕಾಯ್ತು ಮದುವೆಗೆ. ಸೊ ಫ ಲಾಸ್ಟ್ ಟೈಮ್ ಆ ಮನೆ ನೋಡಿದಾಗ ವಿತೌಟ್ ಮ್ಯಾರಿಡ್, ಅವಾಗ ನಾನು ಮ್ಯಾರಿಡ್ ಇದ್ದಿಲ್ವಲ್ಲ, ಸೊ ಫಸ್ಟ್ ಟೈಮ್ ಮನೆ ನೋಡಿದಾಗ ಎಂಡಲ್ಲಿ ನಮ್ಮಪ್ಪ ಅಲ್ಲಿ ಫೋಟೋ ಸಿಕ್ಸಿದ್ರು. ಅದು ನಂಗೆ ತುಂಬ ಬೇಜಾರು. ಯಾಕಂದರೆ ನಮ್ಮಪ್ಪನೇ ಲೈವಲ್ಲಿ ಇದ್ದಿದ್ದಿದ್ರೆ ಇನ್ನೂ ಖುಷಿಯಾಗಿರ್ತಾಯಿತ್ತು. ನಮ್ಮಪ್ಪ ಅಮ್ಮ ಲೈಕ್ ಹಿಂಗೆ ಅನ್ನೋದು ನನ್ನ ಹ್ಯಾಪಿ ಮೂಮೆಂಟ್ಸಲ್ಲಿ ನಮ್ಮಪ್ಪ ಇದ್ದಿಲ್ಲ, ನಮ್ಮಪ್ಪ ನೋಡಿಲ್ಲ, ಅದು ಒಂದು ಬೇಜಾರು ಗೈಸ್. ಇನ್ನೊಂದೇನಂದರೆ ಹೇಳ್ಬೇಕಂದ್ರೆ ಎಷ್ಟೊಂದು ನೋವುಗಳು ಹೇಳ್ತಾನೇ ಇರ್ಬೆ,
ನೋವು ನೋವು ನೋವು.
but is there is is there like my dad. I cry now.
Why? Don't cry. Why are you crying?
ಶೆಕೆ.
Don't cry, babe.
But he's there like my own dad. ಇವಾಗ ಏನನ್ನೋದು, ಒಂದು ಇವರು ಒಂದು ಒಳ್ಳೆ ತಂದೆನ ಕೊಟ್ಟಿದ್ದಾರೆ ಅಚ್ಚ. ಸೊ ಅಚ್ಚ ಬಂದು ನನ್ನ ಮಾವ ಥರ ಅಲ್ಲ, ಲೈಕ್ ನಾನು ಅವ್ರನ್ನ ಸ್ವಂತ ಅಪ್ಪ ಥರನೇ ಇವಾಗ ತಿಳ್ಕೊಂಡಿರೋದು. ಯಾಕಂದರೆ ನಮ್ಮಪ್ಪ ಹೋದ್ರಲ್ಲ, ಇವಾಗ ಏನಂದರೆ ನಮ್ಮಪ್ಪ ವ್ಯಾಲ್ಯೂ ನನಗೆ ಗೊತ್ತಾಗ್ತೈತೆ. ಸೊ ನಮ್ಮಪ್ಪ ಕೊಡೋ Love ಎಲ್ಲ ನಾನು ನಮ್ಮ ಅಚ್ಚ ಕೊಡ್ತಾ ಇದ್ದೀನಿ. ಪ್ರತಿ ನಿದ್ದೆ ಮಾಡೋಕ್ಕೆ ಮುಂಚೆನೂ ನಾನು ಇದುವರೆಗೂ ಯಾವ ಸೊಸೆ ಕೊಟ್ಟಿರ್ತಾರೆ, ಹರೇ ರೇರ್ಲಿ ಇನ್ ಸಮ್ ಕೇಸಸ್ ಸೊಸೆ ಬಂದು ಮಾವಾಗ ಹೋಗಿ ಮುತ್ಕೊಡೋದು ಕೆನ್ನೆಗೆ. ನಾನು ದಿನ ಕೊಡ್ತೀನಿ ನಮ್ಮ ಮಾವಾಗೆ. ನಾನು ಹೋಗಂಗೆ ನಿದ್ದೆ ಮಾಡೋಕೆ ಬರೋಂಗೆ ಮುಂಚೆ ನಮ್ಮ ಅತ್ತೆಗೆ ನನ್ನ ಮಾವಾಗೆ ಕೆನ್ನೆಗೆ ಮುತ್ತು ಕೊಟ್ಬಿಟ್ಟೆ ಬಂದು ಮಲಗೋದು. ನಮ್ಮ ಅದು ನಮ್ಮ ನಮ್ಮ ಮಾವ ಮುಖ ನೋಡಿದ್ರು ಲೈಕ್ ನಮ್ಮ ಡ್ಯಾಡ್ ಫೇಸೇ ಬರೋದು ನಕ್ಕ. ಸಮ್ಟೈಮ್ಸ್ ಅವ್ರ ಫೇಸ್ ಕಟ್ ಬಂದು ನಮ್ಮ ಅಪ್ಪ ಫೇಸ್ ಕಟ್ ಥರನೇ ಇರೋದು. ಮತ್ತು ಒಂದು ಒಂದು ಟೈಮ್ ಅವ್ರು ಮಾತಾಡೋಗನು ನಮ್ಮ ಅಪ್ಪನೇ ನೋಡ್ದಂಗೆ ಥರ ಫೀಲ್ ಆಗ್ಬಿಡುತ್ತೆ. Thanks to ದೇವೇಟ ಈ ಥರ ಒಂದು Family ನನಗೆ ಕೊಟ್ಟಿದ್ದಕ್ಕೆ. ಈ ಈ ಕ್ವೆಶನ್ಗೆ ಅಯ್ಯೋ ಈ ಕ್ವೆಶನ್ಗೆ ನಾನು ಆನ್ಸರ್ ಮಾಡಿಬಿಟ್ಟು ನನಗೆ ಬೇಜಾರೇ ಆಗ್ತೈತೆ. ಸೊ ಇದೊಂದು ಬೇಜಾರು, ಇದೊಂದಂತಲ್ಲ, ನಮ್ಮಪ್ಪ ನೆನೆಸ್ಕೊಂಡ್ರೆ ಪ್ರತಿಯೊಂದೂ ನಂಗೆ ಬೇಜಾರೇ. ಯಾಕಂದರೆ ನಂಗೆ ನನ್ನ ಒಳ್ಳೆ ಮೂಮೆಂಟ್ಸ್ ಆಗಲಿ, ನನ್ನ ಈ ಈ ಥರ ಒಳ್ಳೆ ಹಸ್ಬೆಂಡು ಮತ್ತು Family ಸಿಕ್ಕಿದೆ ಅಂತ ನಮ್ಮಪ್ಪಗೆ ಹೇಳಬೇಕು ಅಂತ ತುಂಬ ಆಸೆ. ಅಪ್ಪ, ನಾನು ಒಂದು ಸೇಫ್ ಹ್ಯಾಂಡಲ್ಲಿ ಇರ್ ಒಂದು ಸೇಫ್ Family ಜೊತೆನೇ ನಾನು ಇದ್ದೀನಿ ಅಂತ ಹೇಳೋಕೆ ಆಸೆ. ಆದರೆ ಅವರಿಲ್ಲ, ಶೇರ್ ಮಾಡ್ಕೊಳ್ಳೋಕ್ಕೆ ಅವರಿಲ್ಲ. ಸೊ ಇದೊಂದು ಆಸೆ. ಅದಕ್ಕೆ ಅವ್ರ ಜ್ಞಾಪಕದಲ್ಲೇ ನಾನು ಅವ್ರದ್ದು ಅಸ್ಥಿ ನಮ್ಮಪ್ಪ ಬೂದಿಯಿಂದ ಇಂಕ್ ಟ್ಯಾಟೂ ಇಂಕಲ್ಲಿ ಮಿಕ್ಸ್ ಮಾಡಿಕೊಂಡು ಈ ಟ್ಯಾಟೂ ಹಾಕ್ಸ್ಕೊಂಡಿರೋದು. Because ನನ್ನ ಬ್ಲಡ್ ನನ್ನ ಬ್ಲಡ್ಡಲ್ಲಿ ಇರಲಿ ಅಂತ. ಸೊ ಅಷ್ಟೇ ಗೈಸ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮಿಕ್ಕಿದ ಕ್ವೆಶನ್ಸ್ಗೆ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಯಾರೆಲ್ಲ ಕ್ವೆಶನ್ಸ್ ನಿಮ್ಮ ಟೈಮ್ ತೊಗೊಂಡು ನನಗೆ ನನ್ನ ಕ್ವೆಶನ್ ಕ್ವೆಶನ್ ಕೇಳಿ ಅಂತ ಹಾಕಿದ್ದಕ್ಕೆ ಕ್ವೆಶನ್ಸ್ ಕೇಳಿದ್ದೀರಲ್ಲ, ಪ್ರತಿಯೊಬ್ರಿಗೂ thank you thank you thank you so much. See you in next vlog.